ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲೋ ವಿಸ್ಮಯ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತಂದರೆ ತುಂಬ ಸ್ಫೂರ್ತಿದಾಯಕವಾಗಿರ್ತದೆ. ಅದೇನು ಅಂದರೆ, ಹಳ್ಳಿಯೇ ಸ್ವರ್ಗ ಅಂತ ಕರಿತಿದ್ರು. ಮುಂದೆ ಹೋಗ್ತಾ ಹೋಗ್ತಾ ಸಿಟಿಯೇ ಸ್ವರ್ಗ ಅಂತ ಕರಿತಿದ್ರು. ಈಗ ಹಳ್ಳಿಯೇ vrudhashrama, ಸಿಟಿಯೇ ಯುವಕರ ಅಡ್ಡ. ಇದೇ ಇವತ್ತಿನ ವಿಶೇಷ ವಿಡಿಯೋ. ಅಂದ್ರೆ ಅರ್ಥ ಆಗಿರ್ಬೇಕಲ್ಲ. ಈಗ ಹೆಂಗಾಗ್ತಿದೆ ಅಂದರೆ, ವಯಸ್ಸಾದವ್ರನ್ನ ಹಳ್ಳಿ ಕಡೆ ಬಿಟ್ಬಿಡೋದು, ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ನೀವು ಜೀವನ ಮಾಡಿ ಅಂತ ಹಳ್ಳಿ ಕಡೆಯಲ್ಲಿ ಇರ್ತಾರೆ ಅಪ್ಪ ಅಮ್ಮಂದಿರು. ಅವ್ರ ಮಕ್ಕಳುಗಳು ಎಲ್ಲಿರ್ತಾರೆ ಹೇಳಿ? ಸಿಟಿಲಿರ್ತಾರೆ. ಯುವಕರೆಲ್ಲ ಸಿಟಿ ಪಾಲು, ವಯಸ್ಸಾದವರೆಲ್ಲ ಹಳ್ಳಿ ಪಾಲು. ಈಗ ಆಶ್ರಮನೇ ಬೇಕಾಗಿಲ್ಲ ಅಲ್ವಾ? ನೋಡಿ, ಆಶ್ರಮಕ್ಕೆ ಸೇರಿಸೋ ಅವಶ್ಯಕತೆನೇ ಇಲ್ಲ. ಸಿಟೀಲಿ ಮದುವೆ ಆಗಿರೋ ಯಂಗ್ ಪರ್ಸನ್ ಇರ್ಬೋದು, ಇಲ್ಲ ಮದುವೆ ಆಗದಿರೋ ಬ್ಯಾಚುಲರ್ ಇರ್ಬೋದು, ಯಾರಿರ್ಬೋದು. ಯಂಗ್ ಸ್ಕಿನ್ ಇರೋರು, ಬಾಹುಬಲ ಇರೋರೆಲ್ಲ, ಗಟ್ಟಿಮುಟ್ಟಾಗಿರೋರೆಲ್ಲ ಸಿಟಿಗೆ ಸೇರ್ಕೊಳ್ತಾವ್ರೆ. ಸಿಟೀಲಿ ಇನ್ನೊಬ್ರು ಕೈ ಕೆಲಸ ಮಾಡಿಕೊಂಡು ದುಡ್ಕೊಂಡು ನಾನು ಶೋಕಿ ಮಾಡಬೇಕು, ನಾನು ಎಂಜಾಯ್ ಮಾಡಬೇಕು, ಪ್ರಪಂಚ ಸುತ್ತಬೇಕು ಅಂತ ಒದ್ದಾಡ್ತಾವ್ರೆ. ಆದರೆ ಅವರವ್ರ ತಾಯಿ ತಂದೆಗಳು, ನನ್ನ ಮಗ ಹಂಗೆ, ನಮ್ಮ ಮಗ ಹಿಂಗೆ, ಹಂಗೆ ದುಡಿತಾನೆ, ಇಷ್ಟು ಹೊತ್ಕೊ ಬರ್ತಾನೆ, ಇಷ್ಟು ಮಾಡ್ತಾನೆ, ನಮ್ಗೆ ಬೇಕಾದದ್ದು ತಗೊಡ್ತಾನೆ, ನಮ್ಗೆ ಬೇಕಾದದ್ದು ಮಾಡ್ತಾನೆ, ಇಲ್ಲೊಂದು ಬಿಲ್ಡಿಂಗ್ ಕಟ್ಬಿಡ್ತಾನೆ ಅಂತ ಕನಸು ಕಟ್ಕೊಂಡು ಹಳ್ಳೀಲಿ ಹಸುನೋ ಆಡು ಕುರಿ ಎಮ್ಮೆನೋ ಹಿಡ್ಕೊಂಡು ತೋಟಕ್ಕೆ ಹೋಗಿ ಮೇಯಿಸ್ಕೊಳ್ಳೋದು, ಸಂಜೆ ಬಂದು ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಮಲ್ಕೊಳ್ಳೋದು, ಮಕ್ಕಳು ನೆನೆಸ್ಕೊಂಡು ಒದ್ದಾಡ್ತಿರೋದು. ಇದು ಹಳ್ಳಿಯ ಸಮಸ್ಯೆ ಆಗದೆ. ಹಳ್ಳೀಲಿ ಹಳ್ಳಿಯ ಒಂದು ashrama ಆಗದೆ. ಈಗ ಕೆಲವು ಒಂದು ಊರಿಗೆ ಹೋಗಿದ್ದೆ, ಆ ಊರಲ್ಲಿ ಇರ್ತಕ್ಕಂಥವರೆಲ್ಲ ತಾಯಿ ತಂದೆಯರೇ. ಅಲ್ಲಿ ಹೆಂಗಾಗಿರೋರು ಹುಡುಗಿರು ಹುಡುಗರು ಯಾರೂ ಇಲ್ಲ. ಅದರಲ್ಲೂ ಜೊತೆ ನಮ್ಮ ಹುಡುಗ ಒಬ್ಬ ಬಂದಿದ್ದ, ಯಾರು ಇಲ್ವಲ್ಲೋ ಹುಡುಗಿರು ಹುಡುಗರು, ಹುಡುಗಿರು ನೋಡ್ಮ ಲೈನ್ ನೋಡಿಮ ಅಂದರೆ ಒಬ್ಬರೂ ಇಲ್ವಲ್ಲಪ್ಪ ಅಂತಂದರೆ. ಅಂದರೆ ಹಂಗಾಗ್ಬಿಟ್ಟಿದೆ. ಹೆಂಗಾಗಿರೋರೆಲ್ಲ ಬೆಂಗಳೂರು ಸೇರ್ಕೊಳ್ತವ್ರೆ, ಇಲ್ಲ ಇನ್ಯಾವುದೋ ಸಿಟಿಗಳು ಫಾರಿನ್ ಅಲ್ಲಿ ಇಲ್ಲಿ ಹೊಂಟೋಗ್ತಾವ್ರೆ. ದುಡಿಮೆಗೋಸ್ಕರ ನಮ್ಮ ಸ್ಥಳ ಬಿಟ್ಟು ಮತ್ತೊಂದು ಸ್ಥಳಕ್ಕೆ ಹೋಯ್ತಾವ್ರೆ. ಅಂದರೆ ಒಂಥರ ನಮ್ಮ ಧರ್ಮ ಬಿಟ್ಟು ಮತ್ತೊಂದು ಧರ್ಮ ಬಿಟ್ಟು ಹೋದಂಗೆ ಒಂಥರ ಅರ್ಥ ಅಲ್ವಾ? ನಾವಿದ್ದ ಸ್ಥಳ ಸ್ಥಳದಲ್ಲೇ ನಾವೇನಾದರೂ ಮಾಡ್ಬೋದು. ಕೆಲವರು ಇದ್ದಾರೆ.
ಅವರ ಸ್ಥಳದಲ್ಲೇ ಮಾಡಿ ತೋರಿಸ್ತಾವ್ರೆ ಸಾಧನೆಯ. ಈ ಉದಾಹರಣೆ ಹಳ್ಳಿಕಾರ್, ಅದ್ರ ಬಗ್ಗೆ ಹೆಚ್ಚಾಗಿ ಹೇಳಲ್ಲ. ಅವರು ಹೆಸರು ಅದೇ ಹೆಸರು ಹೇಳಿದ್ರೆ ಯಾರೋ ಒಂದು ಗೊತ್ತಾಗ್ಬಿಡುತ್ತಲ್ವ. ಹಂಗೆ ಎಷ್ಟೋ ಜನ ಅವರಲ್ಲ ಅಲ್ಲ, ಅವ್ರವ್ರ ಊರಲ್ಲೇ. ಉದಾಹರಣೆಗೆ ವಿಪ್ರೋ ಕಂಪ್ನೀಲಿ ಸಾಫ್ಟ್ವೇರ್ ಇಂಜಿನಿಯರ್ ಅವರೆಲ್ಲ ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡೋದು ಯಾಕೆ ಅಂದ್ಬಿಟ್ಟು ಹಳ್ಳೀಲಿ ಬಂದು ಲ್ಯಾಂಡ್ ತಗೊಂಡು ಕೃಷಿ, ಆರ್ಗಾನಿಕ್ ಕೃಷಿ ಮಾಡ್ತಾ ಇಲ್ವೇ? ಮಂಡ್ಯದಲ್ಲಿ ಒಬ್ಬರು ಆರ್ಗಾನಿಕ್ ಕೃಷಿ ಮಾಡಿಕೊಂಡು ಎಷ್ಟೋ ಜನ ಸಿಟಿಲಿರೋ ಯುವಕರನ್ನ ಕರೆಸಿ ಅವ್ರಿಗೆ ಟ್ರೈನಿಂಗ್ ಕೊಡ್ತಾವ್ರೆ. ashrama ಮಾಡಿಬಿಟ್ಟು ಹಳ್ಳಿನ ಸಿಟಿಲಿ ಇರ್ತೀರ ಜನಗಳೇ ನೀವು, ಆದರೆ ಹಳ್ಳಿಲೇ ashrama ಅಲ್ಲ, ಅದು vrudhashrama ಅಲ್ಲ, ಅದೊಂದು ದೇವಸ್ಥಾನ ಅನ್ನೋದನ್ನ ಪ್ರೂವ್ ಮಾಡ್ತಾವ್ರೆ ಕೆಲವರು ವಿದ್ಯೆ ಕಲ್ತವರು. ನೀವು ಅರ್ಧಂಬರ್ಧ ವಿದ್ಯೆ ಕಲಿತು ನಾನು ತುಂಬ ಬುದ್ಧಿವಂತರು ಅಂತ ನೀವು ತಿಳ್ಕೊಂಡು ಎಲ್ಲೆಲ್ಲೋ ಸೆಟ್ಲಾಗಿದ್ದೀರಾ. ಬಟ್ ಸ್ವರ್ಗ ಅನ್ನೋದು ನಮ್ಮ ಹಳ್ಳೀಲಿ ಇದೆ. ಆ ಸ್ವರ್ಗನ ನಾವು ಕ್ರಿಯೇಟ್ ಮಾಡಬೇಕೇ ಹೊರತು ಇನ್ನೊಬ್ರು ಕ್ರಿಯೇಟ್ ಮಾಡಿರೋ ಸ್ವರ್ಗದಲ್ಲಿ ನಾವು ಹೋಗಿ ಜೀವನ ಮಾಡೋದಲ್ಲ. ನಮ್ಮದೇ ಆದ ಸ್ವರ್ಗನ ನಾವು ಕ್ರಿಯೇಟ್ ಮಾಡಿಕೊಂಡು ಆ ಸ್ವರ್ಗದಲ್ಲಿ ಇನ್ನೊಬ್ರು ಬರುವಂಗೆ ಮಾಡಬೇಕು. ಅದು ನಮ್ಮ ಚಾಣಾಕ್ಷತನ, ಅದು ನಮ್ಮ ಹಳ್ಳಿಯ ಚತುರತೆ ಆಗಬೇಕು. ನಾನು ಹೇಗೆ ಹಳ್ಳಿ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಹೋಗಿ ಈಗ ಎಲ್ಲ ಕಡೆ ಹೋಗಿ ಸಿಟಿ ಬೆರ್ಕೆ ಊರು ಅಂತ ಕರೆದ್ರೆ ತಪ್ಪಿಲ್ಲ. ಯಾಕೆ ಹೇಳು? ಎಲ್ಲ ಹಳ್ಳಿ ಜನಗಳು ಸಿಟಿಲೇ ಇದ್ದಾರೆ, ಅಂದರೆ ಮಿಕ್ಸ್ ಆದರು. ಕನ್ನಡದಲ್ಲಿ ಬೆರ್ಕೆ ಅಂತೀವಿ, ಇಂಗ್ಲೀಷಲ್ಲಿ ಮಿಕ್ಸ್ ಅಂತೀವಿ, ಅಷ್ಟೇ ತಾನೇ. ಈ ಮಿಕ್ಸಿಂಗ್ ಊರಲ್ಲಿ ಎಲ್ಲರೂ ಇದ್ದಾರೆ, ಆದರೆ ಅವ್ರವ್ರ ಹಳ್ಳಿಗೆ ಹೋಗಿ ವಯಸ್ಸಾದವ್ರು ಬಿಟ್ರೆ ಯಾರೂ ಇಲ್ಲ, ಅವ್ರು ಕೇಳೋರು ಗತಿ ಇಲ್ಲ, ಹುಷಾರಿರಲ್ಲ. ಇನ್ನೊಂದು ಮತ್ತೊಂದು ಮಗದೊಂದಿರುತ್ತೆ, ಕರೆದ್ರೆ ಮಕ್ಕಳು ಬರಲ್ಲ, ಈ ಡೇಟ್ ಇರುತ್ತೆ, ಆ ಡೇಟಲ್ಲಿ ಬರ್ತೀನಿ ಅಂತಾರೆ. ಅಲ್ಲಿಗಂಟ ಅವರು ಇರ್ತಾರೆ, ಇರಲ್ಲ, ಯಾವ ಗ್ಯಾರಂಟಿ? ಒಂದು ತಗೊಂಡೋಗಿ vrudhashrama ಕ್ಕೆ ಬಿಡೋದು ಒಂದೇ, ಆ ಮಕ್ಕಳು ಆ ಹಳ್ಳೀಲಿ ಬಿಟ್ಟು ತಾಯಿ ತಂದೆನ ಅವ್ರು ಬೆಂಗಳೂರಲ್ಲಿ ಇರೋದು ಒಂದೇ. ಎರಡಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ? ದಯವಿಟ್ಟು ದೇವರು ಸಂಬಂಧ ಸೃಷ್ಟಿಸಿರುವುದೇ ಒಂದು ನೆಮ್ಮದಿ ಕಾಣುವುದಕ್ಕಾಗಿ, ಒಂಟಿಯಾಗಿರೋಕ್ಕಾಗಲ್ಲ. ಎಲ್ಲ ಸಂಬಂಧ ಅದ್ಭುತವಾದ ಬದುಕು ನಡೆಸಲಿ ಅಂತ, ಒಟ್ಟಾಗಿ ಜೀವನ ನಡೆಸಲಿ ಅಂತ, ಒಟ್ಟಾಗಿ ಒಂದು ಸ್ವರ್ಗ ಸೃಷ್ಟಿ ಮಾಡಲಿ. ಒಂದು ಕುಟುಂಬ ಸಾವಿರ ಕುಟುಂಬ ಆಗಿ ಒಂದು ಊರಾಗಿ ಒಂದು ಸಿಟಿ ಆಗುತ್ತೆ. ಆ ಸಿಟಿ ಆದರೂ ಸಿಟಿಲೇ ಇರಬೇಕು ಅಂತ ಏನಿಲ್ವಲ್ಲ, ಹಳ್ಳೀಲಿ ಫಾರ್ಮ್ ಮಾಡ್ಬೋದಲ್ಲ, ಆರ್ಗಾನಿಕ್ ಕೃಷಿ ಮಾಡ್ಬೋದಲ್ಲ. ಇನ್ನೂ ಏನೇನು ಬೇಕು ಎಲ್ಲ ಹಳ್ಳೀಲಿ ಮಾಡ್ತಕ್ಕಂಥದ್ದು ಬೇಕಾದ್ರೆ ಯೂಟ್ಯೂಬು, ಗೂಗಲ್ಲು ಎಲ್ಲೆಲ್ಲಿ ಬೇಕು ಹಳ್ಳೀಲಿ ಏನೇನು ಮಾಡ್ಬೋದು ಅಂತ ಚೆಕ್ ಮಾಡಿ, ಅದಕ್ಕೆ ಉತ್ತರ ಸಿಕ್ಬಿಡುತ್ತೆ. ನಾವು ಅಲ್ಲಿ ಅಡುಗೆ ಮಾಡ್ಬೋದು. ಏನು ಯಾಕಪ್ಪ ಹಳ್ಳಿ ಯಾಕೆ ನಾವು ದುಡ್ಡು ಕೊಟ್ಟು ನಾವು ಹಳ್ಳೀಲಿ ಇರೋಕ್ಕೆ, ನಾವು ಸಂಬಳಕ್ಕೋಸ್ಕರ ಬೆಂಗ್ಳೂರಿಗೆ ಹೋಗ್ತೀವಿ, ದುಡ್ಕೊಂಡು ಮತ್ತೆ ಹಳ್ಳಿಗೆ ಬರ್ತೀವಿ ಅಂತಲೂ ಅನ್ಕೋಬೋದು. ಅವ್ರಿಗೆ ಹೇಳ್ತಾ ಇಲ್ಲ ನಾನು.
ಕೆಲವರು ದುಡಿಮೆಗೋಸ್ಕರ ಅಲ್ಲ, ದುಡ್ಡು ಸಂಪಾದನೆ ಮಾಡ್ಕೊಂಡು ವಾಪಸ್ ಹಳ್ಳಿಲೇ ಸೆಟ್ಲ್ ಆಗೋದಕ್ಕೆ ಕೆಲವರು ಹೋಗ್ತಾರೆ. ಅಂಥವ್ರ ಬಗ್ಗೆ ನಾನು ಹೇಳ್ತಿಲ್ಲ. ಅಂಥವರು ಆತ್ಮೀಯರು, ಅವ್ರ ಅಪ್ಪ ಅಮ್ಮನ ಬಿಟ್ಟು ಇರಲ್ಲ. ಒಂದಿಷ್ಟು ದುಡ್ಡು ದುಡ್ದು ಹಬ್ಬ ಹರಿದಿನ ಮತ್ತೆ ಮತ್ತೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವ್ರಿಗೇನು ಸೌಕರ್ಯ ಬೇಕು ಮಾಡ್ತಾ ಇರ್ತಾರೆ. ಆದರೆ ಹಳ್ಳಿನೇ ಬೇಡ, ನಾನು ಸಿಟಿನೇ ಸ್ವರ್ಗ ಅಂತ ಅಂತಾರಲ್ಲ, ಅಂಥವ್ರಿಗೊಂದು ಕಿವಿ ಮಾತಷ್ಟೇ. ಅವ್ರಿಗೇನು ಅವಮಾನ ಆಗುವಂಥ ಮಾತಲ್ಲ ಇದು, ಒಂದು ಕಿವಿ ಮಾತು. ನೀವು ನಡೆದ ಬಂದ ಆ ದಿನ ನೀವು ಮರಿಬೇಡಿ. ನೀವು ಹಿಂದೆ ಏನೇನು ನಡೆದಿರುತ್ತೋ ಅದು ನೆನೆಸ್ಕೊಳ್ಳಿ, ಅದೊಂದು ದಾರಿ ಸಿಗ್ಬೋದು, ಅದನ್ನ ಅದನ್ನೇ ಮರ್ತು ಬಿಡಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಳ್ಳಿನ ಆದಷ್ಟು ಸ್ವರ್ಗ ಮಾಡಿ, vrudhashrama ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಷ್ಟೋ ತಾಯಿ ತಂದೆಗಳು ಈಗಲೂ ದುಃಖದಲ್ಲೇ ಕೈ ತೊಳಿತಾ ಇರ್ತಾರೆ, ನಮ್ಮ ಮಗ ಬಂದಿಲ್ಲ, ಅದು ವರ್ಷ ಆಯಿತು ಅಂತ, ಮಗಳು ಬಂದಿಲ್ಲ, ಮೊಮ್ಮಕ್ಕಳು ಬಂದಿಲ್ಲ ಅಂತ ವರ್ಷ ಆಯಿತು ಅಂತ ಕಾಯ್ತಾ ಇರ್ತಾರೆ. ಅಷ್ಟೇ. ಆ ತಾಯಿ ತಂದೆ ಹಿಂಸೆ ಕೊಟ್ಟರೆ ಮೊಮ್ಮಕ್ಕಳು ನೋಡ್ಕೊಳ್ಳಿ ಅಂದ್ಬಿಟ್ಟು ಆ ಮಕ್ಕಳನ್ನ ಬಿಟ್ಬಿಟ್ಟು ಹೊಂಟೋಗ್ಬಿಡ್ತಾರೆ ಅವರು ಪ್ರಪಂಚಕ್ಕೆ, ಅವರ ಜೀವನ ಮಾಡೋದಕ್ಕೆ. ಹೀಗೆಲ್ಲ ಅಸಡ್ಡೆ ಬೇಡ ಅಂತ ಹೇಳ್ತಾ ಇದ್ದೀನಿ. ಹಳ್ಳಿನ ಉಳಿಸ್ಕೋಬೇಕು ನಾವು. ಯಾಕಂದರೆ ಇವತ್ತೊಂದು ಮರನ ನಾವು ಕಡಿದ್ಬಿಟ್ರೆ ಬಿಸಿಲಲ್ಲಿ ಬಂದಾಗ ಮರ ಇರಲ್ಲ, ಆ ಬಿಸಿಲು ಬಿಸಿ ತಡೆಯೋಕ್ಕಾಗಲ್ಲ. ಆ ಸ್ಥಿತಿಲಿ ಬಿಸಿಯಾಗಿ ನಮ್ಮ ತಲೆ ಸುತ್ತು ಬಿದ್ದಾಗ ಕಾಪಾಡೋಕ್ಕೆ ಎಂಥ ಯುವಕರು ಇರಲ್ಲ ಅಲ್ಲಿ. ನೋಡಿ ಯಾವ ಪರಿಸ್ಥಿತಿ ಬರ್ಬೋದು. ನಾನು ಈ ಉದಾಹರಣೆ ಕೊಡ್ತಾ ಇರೋದು. ಇಡೀ ಊರೇ ಬಿಟ್ಟು ಹೊಂಟೋಗ್ಬಿಡ್ತೀರಿ ಸಿಟಿಗೆ. ಎಲ್ಲ ಸಿಟಿ ಸೇರ್ಕೊಂಬಿಟ್ರೆ ಈ ಊರಲ್ಲಿ ಯಾರೂ ಇರಲ್ಲ. ಪ್ರಾಣಿ ಪಕ್ಷಿಗಳು ಎಲ್ಲಿಗೋಗ್ಬೇಕು? ಸಾಕು ಪ್ರಾಣಿಗಳೆಲ್ಲ ವಿನಾಶ ನಾಶ ಆಗ್ತಾ ಹೋದರೆ ಈ ಪ್ರಪಂಚದ ಒಂದು ಚೈನ್ ಕೊಂಡಿ, ಪ್ರಪಂಚದ ಚೈನ್ ಚೈನ್ ಕೊಂಡಿ ಇದೆ. ಹಸಿರಿನಿಂದ ಮಿಡತೆ, ಮಿಡತೆ ಕಪ್ಪೆ, ಕಪ್ಪಿನ ಹಾವು, ಹಾವಿನ ಗರುಡ, ಗರುಡನ ಪ್ರಾಣಿಗಳು, ಪ್ರಾಣಿನ ಮನುಷ್ಯ ಅನ್ನೋದು ಒಂದು ಚೈನ್ ಕೊಂಡಿ ಇದೆ. ಆ ಚೈನ್ ಕೊಂಡಿ ಕಾಪಾಡ್ಕೊಬಂದರೆ ನಾವು ಇನ್ನೂ ಆ ಚೈನಲ್ಲಿ ಇರ್ತೀವಿ. ಇಲ್ಲ ಅಂದರೆ ಚೈನ್ ಬಿಟ್ಟೋಯ್ತು ಅಂದರೆ ಮುಂದಕ್ಕೆ ಮನುಷ್ಯ ಅಂತ ಹೇಳ್ಕೊಳ್ಳೋಕ್ಕೆ ಯಾರೂ ಇರಲ್ಲ. ಎಲ್ಲ ಟೆಕ್ನಾಲಜಿ ರೋಬೋ ಯುಗ ಆಗ್ಬಿಡುತ್ತೆ. ಮನುಷ್ಯ ರೋಬೋ ಹೇಳ್ದಂಗೆ ಕೇಳಬೇಕಾಗತ್ತೆ, ಇಲ್ಲ ಅಂದರೆ ಸತ್ತು ಭೂಮಿಲಿ ಮಣ್ಣಾಗಬೇಕಾಗತ್ತೆ. ದಯವಿಟ್ಟು ಹಳ್ಳಿ ashrama ಆಗೋದು ಬೇಡ, ಸಿಟಿ ಯುವಕರ ಅಡ್ಡ ಆಗೋದು ಬೇಡ. ಅದನ್ನು ಬ್ಯಾಲೆನ್ಸ್ ಮಾಡಿ. ಹಳ್ಳಿಯೇ vrudhashrama ಅಂತ, ಸಿಟಿಯೇ ಅಡ್ಡ ಅಂತ ತಿಳ್ಕೊಂಡಿರ್ತೀರ. ಗೋವಾದಲ್ಲೇ ಇದೆ ಅದ್ಭುತ ಸ್ವರ್ಗ ಅನ್ಕೋತೀರಾ. ಅದೊಂದು ಮಾತು ಹೇಳ್ತೀನಿ, ಹಳ್ಳೀಲಿ ಆರು ತಿಂಗಳು ಬೆಳೆ ಬೆಳೆದ್ರ ರೈತ ಇನ್ನು ಆರು ತಿಂಗಳು ಸುಖವಾಗಿ ತಿರುಗಾಡ್ಕೊಂಡು ಮೋಜು ಮಾಡ್ಕೊಂಡು ಕುಣಿದಾಡ್ಕೊಂಡು ಸುತ್ತಾಡ್ಕೊಂಡು ಕಾಲ ಕಳೀತಾನೆ. ಅದು ನಿಮ್ಗೆ ಗೊತ್ತಿಲ್ಲ. ಆದರೆ ಸಿಟೀಲಿ ಟ್ವೆಂಟಿ ಫೋರ್ ಅವರ್ಸ್ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿಮೆ, ರಾತ್ರಿ ಬೆಳಗ್ಗೆವರೆಗೂ ನಿದ್ದೆ, ಅದರಲ್ಲೂ ಟೆನ್ಷನು, ಎಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ಅರ್ಧಂಬರ್ಧ ಟೈಮ್ ನಿದ್ದೆ ಮಾಡ್ತೀವಿ. ಅಂದರೆ ಒಂದು ಟ್ವೆಂಟಿ ಫೋರ್ ಅವರ್ಸು ನಮಗೆ ನೆಮ್ಮದಿ ಇರಲ್ಲ. ಅಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಯಾವತ್ತೂ ನೆಮ್ಮದಿ ಸಿಕ್ಕಲ್ಲ. ಈ ತಲೆ ಇಂಜಿನ್ ಥರ ಇಂಜಿನ್ ಥರ ರನ್ನಿಂಗಲ್ಲೇ ಇರುತ್ತೆ. ಬೈಕು ಇಂಜಿನು ಆಯಿಲ್ ಖಾಲಿ ಆದಾಗ ಸೀಜ್ ಆಗೇ ಆಗುತ್ತೆ. ಮನ್ಸಂಗೆ ಸೀಜ್ ಅಂದ್ರೆ ಆಯಿಲ್ ಹಾಕೋ ಅವಶ್ಯಕತೆ ಇಲ್ಲ, ಬೇಗ ಸೀಜ್ ಆಗೋಗ್ತಾನೆ ಅಂತ ನಾನು ಹೇಳ್ತಾ ಇದ್ದೀನಿ. ಟ್ವೆಂಟಿ ಫೋರ್ ಅವರ್ಸ್ ರನ್ನಿಂಗಲ್ಲಿದ್ದಾಗ ಬಾಂಡ್ಲಿ ಆಯ್ತಾನೆ, ದೇಹದ ಬಗ್ಗೆ ಚೈತನ್ಯ ಇರಲ್ಲ, ದೇಹದ ಬಗ್ಗೆ ಗಮನ ಇರಲ್ಲ, ಪ್ರೀತಿ ಇರಲ್ಲ. ಅದು ಸೈಡ್ ಎಫೆಕ್ಟ್ಸ್ ಶುರು ಆಗುತ್ತೆ. ಮನಸ್ಸೆಲ್ಲೋ, ದೃಷ್ಟಿಯಲ್ಲೋ, ನಮ್ಮ ಜೀವನದ ನಡೆಯಲ್ಲೋ ಹಿಂಗಾಗ್ಬಿಡುತ್ತೆ. ಅದ್ರ ಹಳ್ಳೀಲಿ ಹಂಗಲ್ಲ. ಇವತ್ತು ರಾಗಿ ಹಾಕಿದ್ರೆ ಆರು ತಿಂಗಳು ಮಳೆ ಹುಯ್ಯುತ್ತೆ, ಅದು ಕುಯ್ಲು ಬರುತ್ತೆ. ಸಣ್ಣ ಪುಟ್ಟ ಮನೆ ಸುತ್ತಮುತ್ತ ತರಕಾರಿಗಳು ಹಾಕತ್ತಾನೆ, ಸೊಸೈಟಿಲಿ ಒಂದಿಷ್ಟು ಅಕ್ಕಿ ಬರುತ್ತೆ. ಏನು ಬೇಕು ಬೆಳ್ಕೊ, ಮಾಡ್ಕೊ, ತಿನ್ಕೊ, ಉಣ್ಕೊ, ಆರಾಮಾಗಿರು. ತೋಟಕ್ಕೆ ಹೋಗು, ಗದ್ದೆಲಿ ಮರದ ಕೆಳಗೆ ನಿದ್ದೆ ಮಾಡು, ಆಡು ಕುರಿ ಇದ್ರೆ ಮೇಯಿಸ್ಕೊ, ಸಂಜೆ ಆದಮೇಲೆ ಮನೆಗೆ ಬಾ. ಇದರಲ್ಲೂ ಎಂಥ ಅದ್ಭುತ ಅದೇ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಹಳ್ಳಿಲೇ ಸುಖವಾಗಿರ್ತಾನೆ. ಹಳ್ಳಿಲೇ ಹಣಕಾಸು ಕಮ್ಮಿ ಇರ್ಬೋದು, ತೃಪ್ತಿಗೆ ನೆಮ್ಮದಿಗೆ ಅಲ್ಲಿ ಏನೂ ಕೊರತೆ ಇಲ್ಲ. ಇದೊಂದು ನೆನಪಿರಲಿ. ಮಾಹಿತಿ ಇಷ್ಟ ಆಗಿದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.